ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಈ ಸಿರುಗುಪ್ಪ ನಗರದ ತಾಲೂಕು ಕಚೇರಿಯಲ್ಲಿ ಬ್ಲಾಕ್ ಲಾಗ್ ಹುದ್ದೆಗಳಲ್ಲಿ ನಿರುದ್ಯೋಗ ದಲಿತ ಯುವಕರನ್ನ ನೇಮಿಸುವಂತೆ ಒತ್ತಾಯಿಸಿ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, ಮಾಹಿತಿ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ ತಹಶೀಲ್ದಾರ್ ಎಚ್ ವಿಶ್ವನಾಥ್ ಅವರ ಮೂಲಕ ಮನವಿ ಸಲ್ಲಿಸಲಾಗಿದೆ. ಬಿ ವೆಂಕಟೇಶ್ ಮಾತನಾಡಿ, ರಾಜ್ಯದಲ್ಲಿ ಎರಡ್ ಸಾವಿರದ ಒಂದರ ಹಿಂದಿನಿಂದ ಇಲ್ಲಿಯ ತನಕ ರಾಜ್ಯದಲ್ಲಿ ಎರಡು ಸಾವಿರದ ಐನೂರು ಹುದ್ದೆಗಳು ಖಾಲಿ ಇರುವ ಬಗ್ಗೆ ಆರ್ಥಿಕ ಇಲಾಖೆಯು ಅನುಮೋದನೆ ನೀಡಿರುತ್ತೆ. ಈ ಬ್ಯಾಕ್ಲಾಗ್ ಹುದ್ದೆಯನ್ನ ಸಂವಿಧಾನಬದ್ಧವಾಗಿ ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ತುಂಬಬೇಕಾಗಿದ್ರೂ ಕೂಡ ಕಾರಣಾಂತರಗಳಿಂದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ತುಂಬಿಲ್ಲ. ಇದರಿಂದಾಗಿ ಎಸ್ಸಿ ಮತ್ತು ಎಸ್ಟಿ ತುಂಬಾ ಅನ್ಯಾಯವಾಗಿದೆ. ಅಲ್ಲದೆ ಈಗ ನಮಗೆ ವಯೋಮಿತಿ ಮೀರುವ ಹಂತದಲ್ಲಿ ಇದೆ. ಅಕಾಲಿಕ ಮರಣ, ನಿವೃತ್ತಿ ಮತ್ತು ಹೊಸ ಹುದ್ದೆಗಳ ಸೃಜನೆ ಸೇರಿ ಪ್ರಸ್ತುತ ರಾಜ್ಯದಲ್ಲಿ ಕಲ್ಯಾಣ Karnataka ಭಾಗದಲ್ಲಿ ಆರ್ಥಿಕ ಇಲಾಖೆಯಿಂದ ಐದರಿಂದ ಆರು ಸಾವಿರವರೆಗೆ ಹುದ್ದೆಗಳು ಖಾಲಿ ಇರುವ ಬಗ್ಗೆ ಅಂದಾಜಿಸಲಾಗಿದೆ. ಮುಖ್ಯಮಂತ್ರಿಯವರು ಕಲ್ಯಾಣ Karnataka ಭಾಗಕ್ಕೆ ಪ್ರಸ್ತುತವಾಗಿ ಐದು ಸಾವಿರ ಕೋಟಿ ಅನುದಾನವನ್ನ ನೀಡಿದ್ದಾರೆ. ಆದ್ದರಿಂದ ಈ ಹುದ್ದೆಗಳಿಗೆ ಶೀಘ್ರವಾಗಿ ತುಂಬಿಸಿ ದಲಿತರಿಗೆ ಸಿಗಬೇಕಾದ ಸಂವಿಧಾನಬದ್ಧ ನ್ಯಾಯವನ್ನ ದೊರಕಿಸಬೇಕು ಅಂತ ಒತ್ತಾಯಿಸಿದ್ದಾರೆ.
ನಿರುದ್ಯೋಗಿಗಳು ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಕಲ್ಯಾಣ Karnataka ದ ಇಪ್ಪತ್ತೊಂದು ಇಲಾಖೆಗಳಲ್ಲಿನ ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುರ್ತಾಗಿ ತುಂಬ ತುಂಬಿಸಬೇಕು. ಪ್ರಸ್ತುತ Karnataka ರಾಜ್ಯದಲ್ಲಿ ಎರಡು ಸಾವಿರದ ಒಂದರ ಹಿಂದೆ ಎರಡು ಸಾವಿರದ ಐನೂರು ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿ ಇದ್ದು ಇದು ಆರ್ಥಿಕ ಇಲಾಖೆ ಅನುಮೋದನೆ ನೀಡಿರುತ್ತದೆ. ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಕಾಲಿಕ ಮರಣ, ನಿವೃತ್ತಿ ಮತ್ತು ಹೊಸ ಹುದ್ದೆಗಳ ಸೃಜನೆ ಸೇರಿ ಪ್ರಸ್ತುತ ರಾಜ್ಯದಲ್ಲಿ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿ ಇರುತ್ತವೆ. ಕಲ್ಯಾಣ Karnataka ದಲ್ಲಿ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸರಿ ಸುಮಾರು ಎರಡು ಸಾವಿರದ ಐನೂರು ಸಾವಿರ ಐದರಿಂದ ಆರು ಸಾವಿರ ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿ ಇದ್ದು ಈ ಹುದ್ದೆಗಳನ್ನು ತುರ್ತಾಗಿ ನೇಮಕಾತಿ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಯವರು ಪ್ರಸ್ತುತವಾಗಿ ಕಲ್ಯಾಣ Karnataka ಕ್ಕೆ ಐದು ಸಾವಿರ ಕೋಟಿ ಅನುದಾನವನ್ನು ನೀಡಿದ್ದು, ಈ ಅನುದಾನದಲ್ಲಿ S C S T backlog ಹುದ್ದೆಗಳನ್ನು ತುಂಬಿಸಬೇಕು. ಈ ಬ್ಯಾಕ್ಲಾಗ್ ಹುದ್ದೆಗಳನ್ನು ಸಂವಿಧಾನಬದ್ಧವಾಗಿ ಪ್ರತಿ ಹತ್ತು ವರ್ಷಗೊಮ್ಮೆ ತುಂಬಬೇಕಾಗಿದ್ದು, ಕಾರಣಾಂತರಗಳಿಂದ ಇಪ್ಪತ್ತು ವರ್ಷಗಳಾದರೂ ತುಂಬಿಲ್ಲ. ಆದ್ದರಿಂದ ದಲಿತ ಕುಟುಂಬದವರಾದ ಎಸ್ ಸಿ ಎಸ್ ಟಿಗಳಿಗೆ ತುಂಬ ಅನ್ಯಾಯವಾಗಿದ್ದು, ಈಗ ನಮಗೆ ವಯೋಮಿತಿ ಮೀರುವ ಹಂತದಲ್ಲಿದ್ದೇವೆ. ಆದ್ದರಿಂದ ಈ ಹುದ್ದೆಗಳನ್ನು ಶೀಘ್ರವಾಗಿ ತುಂಬಿಸಿ ದಲಿತ ಕುಟುಂಬದ ಎಸ್ ಸಿ ಎಸ್ ಟಿ ನಿರುದ್ಯೋಗಿಗಳಿಗೆ ಸಂವಿಧಾನಬದ್ಧವಾಗಿ ನ್ಯಾಯವನ್ನು ಒದಗಿಸಿಕೊಡಬೇಕು ತಮ್ಮ ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ನಮ್ಮ ಸ್ನೇಹಿತರಿಗೆ ನಮಸ್ಕಾರ ತಿಳಿಸುತ್ತಾ, ಬಂದಿರತಕ್ಕಂಥ ಎಲ್ಲ ನಮ್ಮ ಎಸ್ ಸಿ ಎಸ್ ಟಿ ಸಮಾಜದ ವಿದ್ಯಾರ್ಥಿಗಳಿಗೂ, ತಾವೇನು ಈ ದಿನ ಗೌರವಾನ್ವಿತ ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಆರು ಬೇಡಿಕೆ ಮನವಿ ಪತ್ರವನ್ನು ಸಲ್ಲಿಸಿರ್ತೀರಿ. ಸದರಿ ಮನವಿ ಪತ್ರ ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ದ್ವಾರ ಸರ್ಕಾರಕ್ಕೆ ತಲುಪುವ ವ್ಯವಸ್ಥೆಯನ್ನು ಮಾಡೋದಾಗಿ ನಾನು ವಿನಂತಿಸುತ್ತೇನೆ.
ಇದೇ ವೇಳೆ ಯುವಕರು ಆದ ಶ್ರೀನಿವಾಸ್ ನಾಯಕ್, ನಟರಾಜ್ ಭಜಂತ್ರಿ, ರಮೇಶ್ ಫಕೀರಪ್ಪ, ಮುಖಂಡರು ಆದ ವಿ ಮಾರುತಿ, ದೇವಣ್ಣ ಇನ್ನಿತರರು ಉಪಸ್ಥಿತರಿದ್ದರು. Honnurappa Siruguppa, T V twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.